ನಮಸ್ಕಾರ ವೀಕ್ಷಕರೇ, ಸಮಾಜ ಸೇವಕರು, ಬರಹಗಾರರು ಡಾಕ್ಟರ್ ಎಚ್ ತುಕಾರಾಂರವರ ನೇತೃತ್ವದಲ್ಲಿ ಗಾನ ಪಲ್ಲವಿ ಆಡಿಟೋರಿಯಂ ಉದ್ಘಾಟನಾ ಸಮಾರಂಭವನ್ನು ಗುರುರಾಜ್ ಹೊಸಕೋಟೆರವರ ನೇತೃತ್ವದಲ್ಲಿ ಉದ್ಘಾಟಿಸಲಾಯಿತು.
ಪುಣ್ಯ ಸಿಂಧುವೆ, ರಕ್ಷಿಸೈ ಕುಲ ಬಂಧುವೆ, ರಕ್ಷಿಸೆನ್ನನು ಕೈಯ ಬಿಡದಲೆ ಪಕ್ಷಪಾತವು ಮಾಡದೆ. ರಕ್ಷಿಸೈ ಕಾರುಣ್ಯ ಸಿಂಧುವೆ, ರಕ್ಷಿಸೈ ಕುಲ ಬಂಧುವೆ, ರಕ್ಷಿಸೆನ್ನನು ಕೈಯ ಬಿಡದಲೆ ಪಕ್ಷಪಾತವು ಮಾಡದೆ. ಮಾನ ಪ್ರಾಣ ಧನವು ನಿನ್ನದು, ಹಾನಿ ವೃದ್ಧಿಯು ನಿನ್ನದು.
ಮಾನ ಪ್ರಾಣ ಧನವು ನಿನ್ನದು, ಹಾನಿ ವೃದ್ಧಿಯು ನಿನ್ನದು, ಜ್ಞಾನಮೇನ ಜ್ಞಾನ ನಿನ್ನದು, ದಾನ ಕೃಪಣತೆ ನಿನ್ನದು, ಜ್ಞಾನಮೇನ ಜ್ಞಾನ ನಿನ್ನದು, ದಾನ ಕೃಪಣತೆ ನಿನ್ನದು.
ಗಾನ ಪಲ್ಲವಿ ಹಾಡೋರಿಗೊಂದು ವೇದಿಕೆಯನ್ನು ಕಲ್ಪಿಸಿರ್ತಕ್ಕಂಥ ಈ ಸಂದರ್ಭ ಭಾಳ ಒಳ್ಳೆಯದು. ಯಾಕಂತಂದರೆ ಬಹಳ ಜನ ಕಲಾವಿದರು ದಿಕ್ಕು ತಪ್ಪಿ ದಾರಿ ಕಾಣಲಾರದೆ ಕುಂತಿರ್ತಕ್ಕಂಥ ಈ ಸಮಯದಲ್ಲಿ ಈ ಗಾನ ಪಲ್ಲವಿ ಒಂದು ವೇದಿಕೆ ಅವರಿಗೆ ದಾರಿದೀಪ ಆಗಬಹುದು ಅಂತಕ್ಕಂಥ ಪೂರ್ತಿ ನಂಬಿಕೆ, ನಿರ್ಧಾರ ನಂದಿರೋದರಿಂದ ಇವತ್ತು ನಾನು ಗಾನ ಪಲ್ಲವಿಯ ಈ ನಿರ್ಮಾಪಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಧನ್ಯವಾದ ಹೇಳಿ, ಕಲಾವಿದರ ಪರವಾಗಿ ಅವರಿಗೆ ನಾನು ಎಷ್ಟು ಧನ್ಯವಾದ ಹೇಳಿದರೂ ಕಮ್ಮಿನೇ. ಮುಂದಿನ ಪೀಳಿಗೆಗೆ ಒಂದು ದಾರಿದೀಪ, ಒಂದು ಒಳ್ಳೆಯ ವೇದಿಕೆ ಅಂತಕ್ಕಂಥ ಮಾತು ಹೇಳ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ನಮಸ್ಕಾರ.
ಒಂದು ಗಾನಪಲ್ಲವಿ ಅಂತೇಳಿ ಎಲ್ಲ ನಾವು ಒಂದು ಐದಾರು ಜನ ಸೇರಿಕೊಂಡು ಈ ಸಂಸ್ಥೆಯನ್ನು ಮಾಡಿದ್ದೇವೆ. ಒಂದು ನಮಗಿರ್ತಕ್ಕಂಥ ಹಾಡು ಹೇಳುವ ಚಟವನ್ನು ಅದನ್ನು ಮುಂದುವರಿಸಬೇಕು. ಅದ್ರ ಜೊತೆಗೆ ನಮ್ಮಂತೆ ಇನ್ನೂ ಕೆಲವು ಇರ್ತಕ್ಕಂಥ ಚಟ ಇರ್ತಕ್ಕಂಥವ್ರಿಗೆ ಅದು ವೇದಿಕೆ ಕಲ್ಪಿಸಬೇಕು ಅಂತ ಹೇಳಿ ಗಾನಪಲ್ಲವಿ ಹಾಡೋರ್ಗೊಂದು ವೇದಿಕೆ ಅಂತ ಸೃಷ್ಟಿ ಮಾಡಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಬಹುಶಃ ಇಲ್ಲಿ ಕೇವಲ ಬರೀ ಹಾಡೋ ಅನ್ನೋದಕ್ಕಿಂತ ಬೇರೆ ಬೇರೆ ರೀತಿಯ ಸಭೆ ಸಮಾರಂಭಗಳನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು, ವೇದಿಕೆಯನ್ನು ಸೃಷ್ಟಿ ಮಾಡಿರೋದ್ರಿಂದ ಹಲವಾರು ಕಲಾವಿದರು, ಗಾಯಕರು ಈ ವೇದಿಕೆಯನ್ನು ಬಳಸ್ಕೊಬೇಕು. ಯಾಕೆಂದರೆ ಹಲವಾರು ಮಾಧ್ಯಮಗಳು, ಟಿವಿಗಳಲ್ಲಿ ವೇದಿಕೆಗಳನ್ನು ಕೊಡ್ತಿದ್ದಾರೆ. ಅದಕ್ಕಿಂತ ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡೋಗಿ ಅಲ್ಲಿ ಆಡಿದ್ರೆ ಎಲ್ಲೋ ಒಂದು ಕಡೆ ಉತ್ತಮ ಅಂತ ಅಂದ್ಕೊಂಡು, ಆಮೇಲೆ ನಮಗೆ ಹಲವಾರು ಹಿರಿಯರು, ನಮ್ಮ ಗುರುರಾಜ್ ಹೊಸಕೋಟೆ ಸರ್ ಅಂತವರು, ಹಪ್ಪಗೆರೆ ತಿಮ್ಮರಾಜು ಅಂತವರು, ರಮೇಶ್ ಚಂದ್ರ ಸರ್ ಅಂತವರು, ಮತ್ತು ಶ್ರೀಧರ್ ಅಯ್ಯರ್ ಸರ್ ಅಂತವರು, ಸುಮಾರು ಜನ ನಮಗೆ ನಾವು ನೀವು ನಿಮ್ಮ ಬೆನ್ನ ಹಿಂದೆ ಇದ್ದೇವೆ, ಜೋಗಿಲ ಸಿದ್ದರಾಜು ಅಂತವರು ನಿಮ್ಮ ಬೆನ್ನ ಹಿಂದೆ ಇದ್ದೇವೆ, ನಾವು ಸ್ಟಾರ್ಟ್ ಮಾಡಿ ಅಂತೇಳಿ ಮಾರ್ಗದರ್ಶನ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳಿದಾಗ ಎಲ್ಲೊಂದು ಹುಮ್ಮಸ್ಸು ಬಂದು ನಾವೆಲ್ಲರೂ ಸೇರಿ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ. ಅದು ಎಲ್ರಿಗೂ ಅನುಕೂಲ ಆಗಲಿ, ಸಮಾಜಕ್ಕೆ ಒಳ್ಳೇದಾಗಲಿ. ಯಾಕೆಂದರೆ ಹಾಡು ಹೇಳುವಂಥ ಒಂದು ಮಾಧ್ಯಮ ಇದೆಲ್ಲ ನಮಗೆ ಸಂತೋಷ ಕೊಡುವಂಥ ಒಂದು ಮಾಧ್ಯಮ, ತೃಪ್ತಿ ಕೊಡುವಂಥದ್ದು. ಹಾಗಾಗಿ ಅದನ್ನೆಲ್ಲರೂ ಬಳಸ್ಕೊಂಡು ಎಲ್ರಿಗೂ ಒಳ್ಳೇದಾಗಲಿ. ಈ ಇದನ್ನು ವೇದಿಕೆಯನ್ನು ಬಳಸ್ಕೊಂಡ್ರ ಮೂಲಕ ಒಳ್ಳೆಯ ಇದು ಮುಖ್ಯವಾಹಿನಿಗೆ ಗಾಯಕರು ಹೋಗಲಿ ಅನ್ನೋದು ನನ್ನ ಆಸೆ. ಈ ನಿಟ್ಟಿನಲ್ಲಿ ಈ ಸಂಸ್ಥೆನ ಪ್ರಾರಂಭ ಮಾಡಿದ್ದೇವೆ.